ಪ್ರತಾಪ್ ಅವರು ಹೊರಗಡೆ ಬಂದ ಮೇಲೆ ಎಕ್ಸಾಕ್ಟಾಗಿ ಇದೇ ಥರ ಕ್ವಶನ್ ಮಾಡ್ತಾರೆ ಅಂತ ನಾನು ಮೊದಲೇ ಪ್ರಿಡಿಕ್ಟ್ ಮಾಡಿದ್ದೆ. ನಾನು ಏನು ಅಂದ್ಕೊಂಡಿದ್ನೋ ಅದೇ ಥರನೇ ಕೇಳಿದ್ರು ಅವರು. ಅವ್ರು ಬಂದ ಮೇಲೆ ಏನು ಕೇಳಿದ್ರು ಅಂತ ನೀವೇ ನೋಡಿ.
ಒಂದೇ ಕ್ವಶನ್, ದೇಶಾದ್ಯಂತ ನೂರಾರು ವಿಡಿಯೋ ಇದೇ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ, ವಿಜ್ಞಾನದ ಎಕ್ಸ್ಪೆರಿಮೆಂಟ್ ಮಾಡಿ. ಮೊಬೈಲ್ ಕೊಟ್ರೆ ತೋರಿಸ್ತೀನಿ. ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ, ನನ್ನೊಬ್ಬನ್ನೇ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ? ತುಂಬಾ ಜನ ಯೂಟ್ಯೂಬರ್ಸು ಅಬ್ರಾಡಲ್ ಆಗಿರ್ಬೋದು ಅಥವಾ ನಮ್ಮ ದೇಶದಲ್ಲಾಗಿರ್ಬೋದು.
ನೋಡಿದ್ರಲ್ಲ ಅವರು ಫಸ್ಟ್ ರಿಯಾಕ್ಷನ್ ಏನು ಅಂತ. ಸ್ನೇಹಿತರೆ, ನನ್ನ ಹೊಸ ವೀಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನೀವೆಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಈ ಚಾನಲಲ್ಲಿ ವೀಡಿಯೋ ಹಾಕ್ದಿರೋ ತುಂಬ ದಿನ ಆಯಿತು. ಇವತ್ತು ವೀಡಿಯೋ ಹಾಕೋಣ ಅಂತ ಬಂದಿದ್ದೀನಿ. ಇನ್ಮೇಲಿಂದ ರೆಗ್ಯುಲರ್ ಆಗಿ ವೀಡಿಯೋ ಹಾಕೋಕೆ ಟ್ರೈ ಮಾಡ್ತೀನಿ. ಯಾರ್ಯಾರು ಹೊಸದಾಗಿ ವೀಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಚಾನಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಲೈಕ್ ಮಾಡಿ, ಹಂಗೆ ಬೆಲ್ ಐಕನ್ನ ಆನ್ ಮಾಡ್ಕೊಂಡಿರಿ. ಹೊಸ ಹೊಸ ವೀಡಿಯೋ ಅಪ್ಡೇಟ್ ಎಲ್ಲ ನಿಮ್ಗೆ ಬರ್ತಾ ಇರುತ್ತೆ. ಯಾವ ಕಾರಣಕ್ಕೆ ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಬಂದರು ಅಂತ ನಿಮಗೆಲ್ಲ ಗೊತ್ತಾಗಿರ್ಬೋದು. ಸಣ್ಣದಾಗಿ ಹೇಳ್ಬೇಕಂದ್ರೆ ಬಾಂಬ್ ತಯಾರಿಕೆಯಲ್ಲಿ ಉಪಯೋಗ ಆಗೋಂಥ ಒಂದು ಸಣ್ಣ ಮೆಟೀರಿಯಲ್ಲು ಸೋಡಿಯಂ ಅನ್ನೋ ಒಂದು ಕೆಮಿಕಲ್ಲು ಬಾಂಬ್ ತಯಾರಿಕೆಯಲ್ಲಿ ಯೂಸ್ ಆಗುತ್ತೆ. ಅದನ್ನು ಇವರು ಒಂದು ಇಡಿಗೈಯಲ್ಲಿ ಎಷ್ಟು ಬರುತ್ತೋ ಅಷ್ಟು ತೊಗೊಂಡು ನೀರಲ್ಲಿ ಎಸ್ತಿದ್ದಾರೆ. ನೀರಲ್ಲಿ ಎಸ್ತಿದ್ದಂಗೆ ಅದು ರಿಯಾಕ್ಟ್ ಆಗುತ್ತೆ. ಅದನ್ನು ಎಷ್ಟು ಎಕ್ಸ್ಪೆರಿಮೆಂಟ್ ವಿಡಿಯೋ ಮಾಡಿದ್ದಾರೆ. ಸೊ ಅದನ್ನು ನೋಡಿರೋಂಥ ಪೊಲೀಸವರು ಇವ್ರನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿ ಜೈಲಿಗೂ ಹಾಕಿ ರಿಲೀಸು ಆಗಿದ್ದಾರೆ. ಇವ್ರೇನು ಮಾಡಿದಾರೋ ಡ್ರೋನ್ ಪ್ರತಾಪ್ ಅವರು ಇದೇ ಥರ ಎಕ್ಸ್ಪೆರಿಮೆಂಟ್ ಎಜುಕೇಷ್ನಲ್ ವಿಡಿಯೋ ತುಂಬ ಜನ ಮಾಡಿದ್ದಾರೆ ಇಂಡಿಯಾದಲ್ಲಿ. ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಲ್ಲ, ಆದರೆ ಇವನೊಬ್ಬನೇ ಅರೆಸ್ಟ್ ಮಾಡಿದ್ದಾರೆ. ಏನಕ್ಕೆ ಇವನೊಬ್ಬನೇ ಅರೆಸ್ಟ್ ಮಾಡಿದ್ದಾರೆ ಅಂದರೆ, ತಪ್ಪು ಮಾಡಿರ್ತೀರ, ಕ್ಷಮಿಸಿರ್ತಾರೆ, ಆದರೆ ಯಾರೂ ಮರೆಯೋದಿಲ್ಲ. ಸೊ ಅದೇ ರೀಸನ್ ಇಲ್ಲಿನೂ ಯಾವಾಗಲೇ ಆಗಲಿ ಸುಳ್ಳು ಹೇಳೋವನ್ನ ಸುಳ್ಳು ಹೇಳೋ ದೃಷ್ಟಿಯಿಂದ ನೋಡ್ತಾನೆ ಇರ್ತಾರೆ, ಕಳ್ಳ ಅನಿಸ್ಕೊಂಡಿರೋವನ್ನ ಕಳ್ಳನ ದೃಷ್ಟಿಯಿಂದನೇ ನೋಡ್ತಿರ್ತಾರೆ. ಇವರು ಮೊದಲು ತುಂಬ ಏನೇನು ಮಾಡಿದ್ದಾರೆ, ಬ್ಯಾಕ್ಗ್ರೌಂಡು ಹೆಂಗೆ ಅಂತ ನಿಮಗೆಲ್ಲ ಗೊತ್ತಿದೆ, ಏನೇನು ಆಗಿದೆ ಅಂತ ನಿಮಗೆಲ್ಲ ಗೊತ್ತು, ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಸೊ ಇದನ್ನು ಆ ಎಕ್ಸ್ಪೆರಿಮೆಂಟ್ ವಿಡಿಯೋ ಇವ್ನು ಮಾಡಿದ ತಕ್ಷಣವೇ ಇವ್ನು ಕ್ಯಾಚ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಪೊಲೀಸವ್ರಿಗೆ ಏನು ಅನಿಸಿದೆ ಅಂದರೆ, ಇವನು ಆ ಎಕ್ಸ್ಪೆರಿಮೆಂಟ್ ವಿಡಿಯೋ ಮಾಡಿದ ತಕ್ಷಣವೇ ಬಾಂಬ್ ತಯಾರಿಕೆಯಲ್ಲಿ ಇವನ ಕೈವಾಡ ಏನಾನ ಇದೆಯಾ ಅಂತ ಆ ಥರ ಅಂದ್ಕೊಂಡು ಇವನ್ನ ಅರೆಸ್ಟ್ ಮಾಡಿದಾರೇನೋ ಮೇ ಬಿ, ಗೊತ್ತಿಲ್ಲ. ಪ್ರತಾಪ್ ಅವ್ರು ಕೇಳೋದ್ರಲ್ಲೂ ನ್ಯಾಯ ಇದೆ. ಕಾನೂನು ಅಂದಮೇಲೆ ಎಲ್ಲರಿಗೂ ಒಂದೇ, ಎಲ್ಲರೂ ತಲೆ ಬಾಗಲೇಬೇಕು. ಇಂಡಿಯಾದಲ್ಲಿ ಎಲ್ಲಿ ತಪ್ಪು ಮಾಡಿದ್ರು ಎಲ್ಲಿ ಕ್ರೈಮ್ ಮಾಡಿದ್ರು ಒಂದೇ ಕಾನೂನೇ ಇರೋದು IPS section ಪ್ರಕಾರ. ಆದರೆ ಯಾರನ್ನೂ ಅರೆಸ್ಟ್ ಮಾಡಿದಿರೋ ಇವರೊಬ್ಬರನ್ನೇ ಅರೆಸ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾರೂ ಮಾಡದೇ ಇರೋದನ್ನು ಇವರೇನು ಮಾಡಿಲ್ಲ, ತುಂಬ ಜನ ಮಾಡಿರೋದನ್ನು ಇವ್ರು ಕಾಪಿ ಮಾಡಿದ್ದಾರೆ ಅಷ್ಟೇ. ಸೊ ಅದೊಂದು ರೀಸನ್ಗೆ ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ತುಂಬ ಜನ ಈ ಥರ ಸೋಡಿಯಂ ಮೆಟಲಿಂದ ಎಕ್ಸ್ಪ್ಲೋಷನ್ ಆಗೋದು, ಇಂಪ್ಲೋಷನ್ ಆಗೋದು ಈ ಥರ ವೀಡಿಯೋ ಮಾಡ್ತಿರ್ತೀರಲ್ವಾ, ಅದನ್ನು ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬಲ್ಲೂ ಗೈಡ್ಲೈನ್ಸ್ ಪ್ರಕಾರ ಸ್ಟ್ರೈಕು ಅದು ಬರ್ತಾ ಇರುತ್ತೆ. ಸೊ ಮಾಡಿದ್ರೆ ಈ ಥರನೂ ಅರೆಸ್ಟ್ ಗಿರೆಸ್ಟ್ ಆಗ್ತಾ ಇರ್ತೀರ. ಈ ಥರ ಏನು ವೀಡಿಯೋ ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬಲ್ಲಿ ಕಮ್ಯುನಿಟಿ ಗೈಡ್ಲೈನ್ ಅಂತ ಇರುತ್ತಲ್ವ, ಅದರ ಅಂಡರಲ್ಲಿ ಮಾಡಿ. ಸೊ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಯೂಟ್ಯೂಬ್ ಪ್ರಕಾರ ಇವರು ತಪ್ಪೇನಿಲ್ಲ, ಆದರೆ ಇವ್ರ ಮೇಲೆ ಹಳೆ ಕೇಸ್ ಇರೋದ್ರಿಂದನೂ ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತಿಗಿಷ್ಟೇ.
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.